ಏನು ಇವತ್ತು ಮುಳಬಾಗಲ್ ತಾಲೂಕು ನಮ್ಮ ಬಸ್ ಡಿಪೋ ಹತ್ರ ಆಂಜನೇಯ ಸ್ವಾಮಿ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡ್ತಾಯಿದ್ರು. ಇವತ್ತು ನಮ್ಮ ತಾಲೂಕೆಲ್ಲ ಭಾಳ ಖುಷಿ ಆಗ್ತಾಯಿದೆ. ಯಾಕಂದರೆ ನಮ್ಮ ತಾಲೂಕೆಲ್ಲ ಓಡಾಡುವಂಥ ಬಸ್ಗಳು ಹೋಗೋದು. ಈ ಬಸ್ಗಳಲ್ಲಿ ಹೋಗ್ಬೇಕಂದ್ರೆ ಇಲ್ಲಿ ಬಂದ್ರೂ ಹೋದ್ರೂ ದೇವ್ರನ್ನ ನೋಡಿಕೊಂಡು ದರ್ಶನ ಮಾಡ್ಕೊಂಡು ಹೋದ್ರೆ ಎಲ್ಲರೂ ಚೆನ್ನಾಗಿರಲಿ ಅಂತ ನಮ್ಮ ಡ್ರೈವರ್ ಎಲ್ಲ ಇರ್ತಾರೆ, ಅಲ್ಲಿ ಚಾಲಕರೆಲ್ಲ ಇರ್ತಾರೆ. ಅವರೆಲ್ಲ ಸಹ ಇದು ಹೋಗೋ ಬರೋಗೆಲ್ಲ ಆ ದೇವ್ರನ್ನ ನೋಡಿಕೊಂಡು ದರ್ಶನ ಮಾಡ್ಕೊಂಡು ಹೋದಾಗ ಎಲ್ರಿಗೂ ಒಳ್ಳೇದಾಗತ್ತೆ ಅಂತ ನಾವು ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಕೂಡ ಇದೇ ಥರ ಅಂದರು. ಅದೇ ರೀತಿ ಇಲ್ಲಿ ನಮ್ಮ ಡಿಪೋ ಮ್ಯಾನೇಜರ್ ಆಗಲಿ, ನಮ್ಮ ಎಲ್ಲ ಚಾಲಕರಾಗ್ಲಿ ಮತ್ತು ಎಲ್ಲ ಸಿಬ್ಬಂದಿ ಎಲ್ಲರೂ ಸೇರಿ ಒಳ್ಳೆ ಕೆಲಸ ಮಾಡಿದ್ದೀರಿ. ಯಾಕಂದರೆ ಎಲ್ಲರೂ ಚೆನ್ನಾಗಿರಬೇಕು, ನಾವು ಚೆನ್ನಾಗಿರ್ಬೇಕು, ನಮ್ಮ ತಾಲೂಕು ಚೆನ್ನಾಗಿರ್ಬೇಕು ಅಂತೇಳಿ ಒಳ್ಳೆಯ ದೇವಸ್ಥಾನ ಕಟ್ಟಿದ್ರಿ. ನೋಡಿದ್ರೆ ದೇವಸ್ಥಾನ ಸೂಪರ್ ಆಗಿದೆ, ಚೆನ್ನಾಗಿ ಕಟ್ಟಿದ್ದಾರೆ. ಇದೇ ಥರ ನಾವೆಲ್ಲ ನಮ್ಮ ರಾಜ್ಯದಲ್ಲಿ ಕೂಡ ಎಲ್ಲ ಡಿಪೋದಲ್ಲಿ ಈ ಥರ ಕಟ್ಟಬೇಕು ಅಂತ ನೀವು ಸೂಚನೆ ಕೊಟ್ಟಿದ್ದೀರಿ. ಒಳ್ಳೇದಾಗತ್ತೆ. ಯಾಕಂದರೆ ಇವತ್ತು ನಾವು ಪ್ಯಾಸೆಂಜರ್ ಹೋಗುವಾಗ ಒಂದು ಡ್ರೈವರ್ ಕೈಯಲ್ಲಿ 100 ಜನ ಪ್ರಾಣ ಇರುತ್ತೆ. ಅಂಥವ್ರು ನಮ್ಮನ್ನು ಚೆನ್ನಾಗಿ ಸೇಫ್ಟಿಯಾಗಿ ಕರ್ಕೊಂಡು ಬಂದು ಸೇಫ್ಟಿಯಾಗಿ ಬಿಡಬೇಕಂದ್ರೆ ಅವ್ರ ಕೈಲಿರುತ್ತೆ. ಅವ್ರಿಗೂ ಒಂದು ಸೇಫ್ಟಿ ಬೇಕಲ್ವಾ, ಅವ್ರಿಗೂ ಒಂದು ದೇವ್ರು ಇರಬೇಕು. ಯಾಕಂದರೆ ಅವ್ರು ಹೋಗೋ ಬರೋವಾಗ ದೇವ್ರನ್ನ ದರ್ಶನ ಮಾಡಬೇಕು ಅಂತ ಇಂಥ ಕೆಲಸ ಮಾಡೋದು ಒಳ್ಳೇದಾಗಿತ್ತು. ನಾವು ಕೂಡ ಇಲ್ಲ ಅಂತ ಒಳ್ಳೆ ದೇವಸ್ಥಾನ ಕಟ್ಟಿದ್ದೀರಿ ನೀವು. ಈ ದೇವಸ್ಥಾನ ನೋಡಿದ ತಕ್ಷಣ ಗೊತ್ತಾಗ್ತಾ ಇದೆ, ನಮ್ಮ ತಾಲೂಕಿನಲ್ಲಿ ಕೂಡ ನಾವು ಕೂಡ ಒಂದು ದೇವರು ಒಂದು ಇದಿರಬೇಕು ಅಂತೇಳಿ ಹೋಗೋವಾಗ ಬರೋವಾಗ ನಮ್ಮ ಗೇಟಲ್ಲೇ ಅವ್ರ ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ಬೋದು, ಬರ್ಬೋದು ಅಂತ ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ಇವತ್ತು ನೀವು ದೇವಸ್ಥಾನನ ಪ್ರತಿಷ್ಠೆ ಮಾಡಿದಿರಿ. ಅದಕ್ಕೆ ನಾನು ಎಲ್ಲರೂ ಬಂದು ಮತ್ತು ಎಲ್ಲರೂ ಬಂದು ಇಲ್ಲಿ ಪೂಜೆ ಮಾಡಿಕೊಂಡು ಈ ದೇವ್ರ ದರ್ಶನ ಮಾಡ್ಕೊಂಡು ಬರಬೇಕು, ತಾಲೂಕಿನ ಎಲ್ಲರೂ ಬಂದು ಅಂತೇಳಿ ಇವತ್ತು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ನಿಮ್ಮ ಸಮಯದಿಂದ ಕೂಡ ನೀವು ಒಂದು ಒಳ್ಳೆಯ ಒಂದು ದೇವಸ್ಥಾನ ಕೊಟ್ಟಿದ್ರಿ. ಇವತ್ತು ನಾನು ಅದೇ ಹೇಳಿದೆ, ರಾಜ್ಯದಲ್ಲಿ ಎಲ್ಲ ಡಿಪೋಲ್ಲಿ ಕೂಡ ಈ ಥರ ಕಟ್ಟಲಿ, ಈ ಥರ ಒಂದು ಇವತ್ತು ಮುಳಬಾಗಲ್ ತಾಲೂಕಲ್ಲಿ ಗಡಿ ಭಾಗದಲ್ಲಿರುವ, ಆಂಧ್ರ ಗಡಿ ಭಾಗದಲ್ಲಿರುವಂಥ ನಮ್ಮ ಮುಳಬಾಗಲಲ್ಲಿ ಕೂಡ ಈ ಥರ ಒಂದು ಎಲ್ರಿಗೂ ಒಂದು ಒಗ್ಗಟ್ಟಿಂದ ಒಂದು ಇದರಾಗಿ ಒಂದು ದೇವಸ್ಥಾನ ಕಟ್ಟಿದ್ದಾರೆ ಅಂದರೆ ಒಳ್ಳೇದಾಯಿತು. ಆ ದೇವರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ, ಒಂದು ಒಳ್ಳೆ ಮಳೆ ಬೀಳಲಿ, ಒಳ್ಳೆ ಬೆಳೆ ಆಗಲಿ, ರೈತರೆಲ್ಲರೂ ಚೆನ್ನಾಗಿರಲಿ, ನಾವೆಲ್ಲರೂ ಚೆನ್ನಾಗಿರ್ಬೇಕಂದ್ರೆ ರೈತರು ಇರಬೇಕು, ರೈತರಿಗೋಸ್ಕರ ಎಲ್ಲರೂ ಇರಬೇಕು. ಇವತ್ತು ವೀರಾಂಜನೇಯ ಸ್ವಾಮಿ ದೇವಸ್ಥಾನವನ್ನು ಕಟ್ಟಿದ್ದೀರಿ. ಇದು ಎಲ್ಲರೂ ದೇವಸ್ಥಾನ ಹತ್ರ ಒಂದು ಬಂದು ಎಲ್ಲರೂ ಪೂಜೆ ಮಾಡಿಕೊಂಡು ಇವತ್ತು ಒಳ್ಳೆಯ ಒಂದು ಇದಾಯಿತು. ಇದಕ್ಕೆಲ್ಲ ನಮ್ಮ ಕಿಶೋರ್ ಆಗಲಿ, ನಮ್ಮ ಚೆಂಗಲಣ್ಣವರು ಎಲ್ಲರೂ ಮತ್ತು ಮ್ಯಾನೇಜರು ನಮ್ಮ ಅನ್ಸರ್ ಸರ್ ಅವರು ಮತ್ತು ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರು ಕೂಡ ಎಲ್ಲರೂ ಬಂದು ನಮಗೂ ಕೂಡ ಇವತ್ತು ನಾನು ಬೇರೆ ಎಲ್ಲೋ ಹೋಗಿದ್ದೆ ಅಥವಾ ಆ ದೇವ್ರ ದರ್ಶನ ನೋಡಿ ಇವತ್ತೇ ಬಂದು 6 ಗಂಟೆಗೆ ಬಂದು ಇಳ್ದಿದ್ದೀನಿ. 6 ಗಂಟೆಗೆ ಬಂದರೆ ಇವತ್ತೇ ಪೂಜೆ ಇದೆ, ಇಲ್ಲ ನಿನ್ನೆ ಆದ್ರೂ ಆಗ್ತಾ ಇಲ್ಲ, ನಾಳೆ ಅಂದ್ರೂ ಆಗ್ತಾ ಇಲ್ಲ. ನೋಡಿ, ಆ ಥರ ದೇವ್ರದ್ದು ಅನ್ನೋದು ಒಂದು ಆಶೀರ್ವಾದ, ಅನುಗ್ರಹ, ಆಶೀರ್ವಾದ ಇರುತ್ತಂದ್ರೆ ಇವತ್ತು 6 ಗಂಟೆಗೆ ಬಂದರೆ 6 ಗಂಟೆಗೆ ಬಂದು ಇವತ್ತು ಪೂಜೆ ಅಭಿಷೇಕ ಎಲ್ಲ ಸಿಕ್ತು. ಈ ನಮ್ಗೆ ಸಿಗ್ಬೇಕಂದ್ರೆ ಆ ಥರ ನಮಗೆ ಒಂದು ಒಳ್ಳೇದಾಯ್ತು. ನೀವೆಲ್ಲರ ಸಹಕಾರದಿಂದ ಒಂದು ದೇವಸ್ಥಾನ, ಒಳ್ಳೆ ದೇವಸ್ಥಾನ ಕಟ್ಟಿದ್ದೀರಿ, ನಮ್ಗೆ ಒಳ್ಳೇದಾಗುತ್ತೆ, ಎಲ್ರಿಗೂ ಒಳ್ಳೇದಾಗಬೇಕು ಅಂತೇಳಿ ನಾಲ್ಕು ಮಾತು ಮಾತಾಡ್ಬೋದು.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಒಂದು ಒಳ್ಳೆಯ ಸುದಿನ. ಯಾಕಂದರೆ ದುಷ್ಟ ಶಿಕ್ಷಕ, ಶಿಷ್ಟ ರಕ್ಷಕ, ದುಷ್ಟ ಶಕ್ತಿಗಳಿಗೆ ಸಿಂಹ ಸ್ವಪ್ನವಾದಂತಹ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ಈ ದಿನ ನಮ್ಮ ಡಿಪೋ ಘಟಕದಲ್ಲಿ ಪ್ರಾರಂಭಿಸುತ್ತೇವೆ. ಇದಕ್ಕೆ ಮೂಲ ಕಾರಣಕರಾದಂತಹ ಸತ್ಯಣ್ಣನವರು ಒಂದು ಸುಂದರವಾದ ದೇವರ ಮೂರ್ತಿಯನ್ನು ನಮ್ಮ ಘಟಕಕ್ಕೆ ನೀಡಿ ಪ್ರೋತ್ಸಾಹಿಸಿರ್ತಾರೆ. ಇವರಿಗೆ ದೇವರ ಆಯುರ ಆರೋಗ್ಯ ನೀಡಿ ಇವರ ವೈಯಕ್ತಿಕ ಜೀವನದಲ್ಲೂ ಸಹ ಉನ್ನತ ಮಟ್ಟಕ್ಕೆ ಏರಿಸಲಿ ಎಂದು ಆ ದೇವರಲ್ಲಿ ನಾನು ಪ್ರಾರ್ಥಿಸುತ್ತಿದ್ದೇನೆ. ಅದೇ ರೀತಿ ಈ ದೇವಸ್ಥಾನ ಕಟ್ಟಲು ಶ್ರಮಿಸಿದಂತಹ ನಮ್ಮ ಎಲ್ಲ ಸಿಬ್ಬಂದಿಗಳು ತುಂಬ ಶ್ರದ್ಧೆಯಿಂದ ಈ ದೇವಸ್ಥಾನ ಕಟ್ಟಲು ಕಷ್ಟಪಟ್ಟಿರುತ್ತಾರೆ. ಈ ದೇವಸ್ಥಾನ ಕಟ್ಟಲು ತಮ್ಮ ಇದ್ದಂತಹ ಸಮಯವನ್ನೆಲ್ಲ ಇದು ಯೋಚನೆ ಮಾಡದೆ ತಮ್ಮ ಸಮಯವನ್ನು ಈ ದೇವಸ್ಥಾನಕ್ಕೆ ಮುಡಿಪಾಗಿಟ್ಟು ಇಷ್ಟೊಂದು ಸುಂದರವಾದ ದೇವಸ್ಥಾನ ನಿರ್ಮಿಸಲು ದೇಣಿಗೆಯನ್ನು ಸಹ ನೀಡಿರುತ್ತಾರೆ. ಆದ್ದರಿಂದ ನಮ್ಮ ಎಲ್ಲ ಸಿಬ್ಬಂದಿಗಳಿಗೂ ನನ್ನ ಹೃತ್ಪೂರ್ವಕವನ್ನು ತಿಳಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತೇನು ನಮ್ಮ ಮುಳಬಾಗಲ್ KSRTC ಡಿಪೋ ಬಳಿ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಪ್ರತಿಷ್ಠಾಪನೆ ಕಾರ್ಯಕ್ರಮ ನಡೆಯುತ್ತಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ದೇವಸ್ಥಾನದ ವಿಗ್ರಹ ಪ್ರತಿಷ್ಠಾಪನೆಗೆ ಕಳೆದ ಬಾರಿ ಓಂ ಶಕ್ತಿ ದೇವಸ್ಥಾನಕ್ಕೆ ಬಸ್ಸುಗಳನ್ನ ವ್ಯವಸ್ಥೆ ಮಾಡಿದ್ರು. ಆವತ್ತಿನ ದಿನ ನಮ್ಮ ಮುಳಬಾಗಲ್ ಡಿಪೋನ ಎಲ್ಲಾ ಚಾಲಕರು ಮತ್ತೆ ಸಿಬ್ಬಂದಿ ಅವರ ಕಾರ್ಯವನ್ನು ಮೆಚ್ಚಿ NRS ಸತ್ಯಣ್ಣ ಅವ್ರು ಇದ್ಕೊಂಡ್ಬಿಟ್ಟು ಏನಾದರೂ ಅವ್ರಿಗೆ ನಮ್ಮ ಕಡೆಯಿಂದ ಒಂದು ಸಹಕಾರ ನೀಡ್ಬೇಕಂತ ಹೇಳ್ಬಿಟ್ಟು ಅವ್ರ ಮನಸ್ಸಲ್ಲಿತ್ತು. ಅದೇ ಸಮಯದಲ್ಲಿ ಎಲ್ಲಾ ಸಿಬ್ಬಂದಿ ಸೇರಿ ಇಲ್ಲಿ ನಾವು ದೇವಸ್ಥಾನ ಪ್ರತಿಷ್ಠಾಪನೆ ಮಾಡ್ಬೇಕಂತ ಹೇಳ್ಬಿಟ್ಟು ಸುಮಾರು ದಿನಗಳಿಂದ ನಾವು ಅನ್ಕೊಂತಾ ಇದ್ದೀವಿ. ಇಲ್ಲಿ ವಿಗ್ರಹ ಪ್ರತಿಷ್ಠಾಪನೆ ಮಾಡ್ಬೇಕು ಅಂತ ಹೇಳಿದಾಗ ಅವರೇ ಸಹ ನನ್ನ ಕಡೆಯಿಂದ ನಾನು ವಿಗ್ರಹ ಪ್ರತಿಷ್ಠಾಪನೆಗೆ ನನ್ನ ಕಡೆ ಆದಷ್ಟು ಸಹಕಾರ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಮೂರ್ತಿಯನ್ನ ತೆಗೆಸ್ಕೊಳ್ಳೋ ಮುಖಾಂತರ ಒಂದು ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಅವ್ರು ಬಯಸಿದ್ದಾರೆ. ಶ್ರೀ ವೀರಾಂಜನೇಯ ಸ್ವಾಮಿ
ಇನ್ನ ಸಹಕಾರ ಬೇಕಾದ್ರೆ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಶ್ರೀ ವೀರಾಂಜನೇಯ ಸ್ವಾಮಿ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಹಾಗೆ ಎಲ್ಲಾ ಚಾಲಕರಿಗೂ, ಎಲ್ಲಾ ನಿರ್ವಾಹಕರಿಗೂ ಮತ್ತೆ ಎಲ್ಲಾ ಸಿಬ್ಬಂದಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಈ ಮೂಲಕ ಪ್ರಾರ್ಥನೆ ಮಾಡುತ್ತಾ, ನಿಮ್ಮೆಲ್ಲರ ಸಹಕಾರ NRS ಸತ್ಯನ ಮತ್ತು ಎಲ್ಲರ ಮೇಲೂ ಇರ್ಲಿ. ಅದೇ ರೀತಿ ಅವ್ರ ಸಹಕಾರ ನಿಮ್ಗಿರತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ನಾನು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಮುಳಬಾಗಲ್ ಘಟಕದ ಎಲ್ಲ ಸಿಬ್ಬಂದಿಗಳು ಸೇರಿ ನೂತನವಾಗಿ ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ ನಿರ್ಮಿಸಿದ್ದಾರೆ. ಅದಕ್ಕೆ ನಮ್ಮ ಮನವಿಯನ್ನು ಹೋಗೊಟ್ಟು ನಮ್ಮ ಸತ್ಯಣ್ಣನವರು ಆಗಮಿಸುತ್ತಾರೆ. ಅವ್ರಿಗೂ ನಮ್ಮ ಘಟಕದ ಪರವಾಗಿ ಎಲ್ರಿಗೂ ಶುಭ ಕೋರ್ತಾ ಇದ್ವಿ. ಅದೇ ರೀತಿ ನಮ್ಮ ಹಿರಿಯ ಘಟಕ ವ್ಯವಸ್ಥಾಪಕರು 8 ವರ್ಷ ಸತತ ಸೇವೆ ಮಾಡಿ ಈಗ ನಿವೃತ್ತಿ ಹೊಂದಿರ್ತಾರೆ. ಅವ್ರ ಪರವಾಗಿ ನಾವು ಎಲ್ಲ ಸಿಬ್ಬಂದಿಗಳ ಪರವಾಗಿ ಅವ್ರಿಗೆ ಶುಭವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಕಿಶೋರ್ ಅವರು ಬಂದಿರ್ತಾರೆ, ಯುವ ನಾಯಕರು, ಅವ್ರಿಗೂ ನಮ್ಮ ಎಲ್ಲ ಸಿಬ್ಬಂದಿಗಳ ಪರವಾಗಿ ಶುಭವನ್ನು ಕೋರ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಎಲ್ಲರಿಗೂ ನಮಸ್ಕಾರ. ನಮ್ಮ ಮುಳಬಾಗಿಲು ಘಟಕದಲ್ಲಿ ತುಂಬಾ ವರ್ಷಗಳಿಂದ ನಾವು ಅನ್ಕೊಳ್ತಾ ಇದ್ವಿ, ಆಂಜನೇಯ ಸ್ವಾಮಿ ಪ್ರತಿಷ್ಠಾಪನೆ ಮಾಡ್ಬೇಕು ಅಂತ. ಚಿಕ್ಕದಾಗಿ ಪ್ರಾರಂಭ ಮಾಡಿ ಅದನ್ನ ದೊಡ್ಡದಾಗಿ ಮಾಡಿದ್ವಿ. ಇನ್ನೂ ದೊಡ್ಡದಾಗಿ ಆಗ್ಬೇಕು ಅಂತ, ಆ ಆಂಜನೇಯ ಸ್ವಾಮಿ ಎಲ್ಲಾರ್ಗೂ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.